ಕಾಫಿ.
ನೋಡಿ ಸ್ನೇಹಿತರೆ, ಇದು ಸಕಲೇಶಪುರದ BM ರಸ್ತೆ. ಇದು ಅಶೋಕ ರೋಡ್ ಕಡೆ ಟರ್ನ್ ಆಗ್ತಕ್ಕಂಥ ಪ್ಲೇಸ್ ಇದು. ಈ ಮೇಲ್ಗಡೆಯಿಂದ ಚರಂಡಿ ಇದೆ, ಅದು ತುಂಬ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಮಾಡಿರ್ತಕ್ಕಂತಹ ಚರಂಡಿ ಇದು. ಆ ಚರಂಡಿಯಿಂದ ಮೇಲ್ಭಾಗದಿಂದ ಕೆಳಭಾಗಕ್ಕೆ ನೀರು ಹರಿದು ಹೋಗಬೇಕು ಚರಂಡಿಯಲ್ಲಿ. ಇಲ್ಲೇನು ಮಾಡಿದ್ದಾರೆ ಅಂತಂದರೆ, ಇಲ್ಲಿಂದ ಮುಂದೆ ಮಣ್ಣು ಕಟ್ಕೊಂಡಿದೆ ಅಂತ ಹೇಳಿ ಚರಂಡಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿಗೆ ಅರ್ಧ ಒಂದು ಸ್ಲ್ಯಾಬ್ ಹಾಕಿದ್ದಾರೆ ನೋಡಿ. ಇಲ್ಲಿ ಸ್ಲ್ಯಾಬ್ ಹಾಕ್ಬಿಟ್ಟು ಇಲ್ಲಿಗೆ ಬಂದ್ ಮಾಡಿದ್ದಾರೆ, ಈ ಕಡೆಗೆ ಬಂದ್ ಮಾಡಿದ್ದಾರೆ. ಇಲ್ಲಿ ಈ ನೀರು ಮೇಲ್ಗಡೆಯಿಂದ ನೋಡಿ, ಮೇಲಿಂದ ಬರ್ತಕ್ಕಂಥ ನೀರು ಯಾವ ಕಡೆ ಟರ್ನ್ ಆಗಬೇಕು ಅನ್ನೋದಕ್ಕೆ ಗೊತ್ತಿಲ್ಲ. ಇದು ಎಲ್ಲೋ ಈ ಕಡೆ ಟರ್ನ್ ಮಾಡ್ತೀವಿ ಅಂತ ಹೇಳಿದಾರಂತೆ. ಇಲ್ಲಿ ಎಲ್ಲಿ ಹೋಗುತ್ತೆ ನೀರಿದು? ಎಲ್ಲ ಕಡೆ ಬಂದಾಗಿದೆ. ರಾಜಕಾಲುವೆ ಥರ ಇರ್ತಕ್ಕಂತಹ ಮೇಯ್ನ್ ರೋಡಲ್ಲಿರ್ತಕ್ಕಂಥ ಚರಂಡಿಗೆ ಇವತ್ತು ಸ್ಲ್ಯಾಬ್ ಹಾಕಿ ಅರ್ಧ ಪೂರ್ತಿ ಇಲ್ಲಿ ಬಂದ್ ಮಾಡಿದ್ದಾರೆ ನೋಡಿ. ಇಲ್ಲಿ ಸರಾಗವಾಗಿ ಕೆಳಗಡೆ ಹೋಗಬೇಕಾದಂತಹ ನೀರಿಗೆ ಇಲ್ಲಿ ಅರ್ಧ ಅಡ್ಡ ಕಂಪ್ಲೀಟ್ ಇಲ್ಲಿ ಬಂದ್ ಮಾಡಿದ್ದಾರೆ. ಯಾವ ಕಡೆಯೂ ಹೋಗೋಕ್ಕಾಗಲ್ಲ. ಜೋರು ಮಳೆ ಬಂದರೆ ಇಲ್ಲಿಂದ ಉಕ್ಕಿ ರಸ್ತೆ ಮೇಲೆ ಹೊಳೆ ಥರ ನೀರು ಹರಿಯೋದು ಗ್ಯಾರಂಟಿ ಇದೆ. ಇಲ್ಲಿ ನೋಡಿ, ಅರ್ಧಕ್ಕೆ ಫುಲ್ ಸ್ಲ್ಯಾಬ್ ಹಾಕಿ ಮೇಲ್ಗಡೆ ಕ್ಲೋಸೇ ಮಾಡಿದ್ದಾರೆ ಇಲ್ಲಿ. ಯಾರಾದರೂ ಸರಾಗವಾಗಿ ಹರಿದೋಗಂಥ ಚರಂಡಿ ಮಧ್ಯಕ್ಕೆ ಅರ್ಧಕ್ಕೆ ಸ್ಲ್ಯಾಬ್ ಹಾಕಿ ತಡೆಗೋಡೆ ಕಟ್ಟಿ ಈ ಥರ ಅವೈಜ್ಞಾನಿಕ ಕಾಮಗಾರಿ ಮಾಡ್ತಾರೆ. ಇದು ಮಳೆ ಬಂದಾಗ ಗೊತ್ತಾಗುತ್ತೆ ಯಾವ ರೀತಿ ಆಗುತ್ತೆ ಅಂತೇಳಿ. ಮೇಲಿಂದ ಬರ್ತಕ್ಕಂತಹ ನೀರು ಆ್ಯಕ್ಚುಲಿ ಇಲ್ಲಿ ಕೆಳಗಡೆ ನೇರವಾಗಿ ನೋಡಿ, ಇಲ್ಲಿ ನೀವು ಡೌನ್ ಇದೆ, ಇಲ್ಲಿ ಅಜಾದ್ ಕಡೆ ಹೋಗೋ ಡೌನ್ ಇದೆ ಇಲ್ಲಿ. ಅಲ್ಲೂ ಕೂಡ ಆ ಕಡೆಯೂ ಕೂಡ ಬಂದ್ ಮಾಡಿದ್ದಾರೆ. ಅಲ್ಲೂ ಕೂಡ ಚರಂಡಿಗಳನ್ನ ತೆಗಿಬೇಕಾಗುತ್ತೆ. ಕೆಲವೆಲ್ಲ ಅಂಗಡಿ ಮೇಲೆ, ಅಂಗಡಿ ಮುಂದ್ಗಡೆ ಚರಂಡಿ ಮೇಲೆ ಸ್ಲ್ಯಾಬ್ ಎಲ್ಲ ಹಾಕೊಂಡಿದ್ದಾರೆ ಅಂತ ಹೇಳಿ ಅಲ್ಲೂ ಕೂಡ ತೆಗೆದಿಲ್ಲ. ಇಲ್ಲಿ BM ರಸ್ತೆ ಕಡೆ ಕೂಡ ಈ ಸ್ಲ್ಯಾಬ್ಗಳನ್ನ ತೆಗೆದು ಕ್ಲೀನ್ ಮಾಡೋದು ಬಿಟ್ಟು ಇಲ್ಲಿಗೆ ಬಂದ್ ಮಾಡಿದ್ದಾರೆ. ಬಂದ್ ಮಾಡಿ ಯಾವ ಕಡೆ ನೀರು ಹೋಗುತ್ತೆ ಅಂತ ಗೊತ್ತಿಲ್ಲ. ಇದು 100% ಮಳೆ ಬಂದಾಗ ರಸ್ತೆಯಲ್ಲಿ ಉಕ್ಕಿ ಹೊಳೆ ಥರ ಹರಿಯೋದಂತೂ ಗ್ಯಾರಂಟಿ. ಸರಿಯಾದಂಥ ಅರ್ಧ ಅಡ್ಡ ಸ್ಲ್ಯಾಬ್ ಹಾಕ್ಬಿಟ್ಟಿದ್ದಾರೆ. ಅತ್ಲಾಗೆ ಸ್ಲ್ಯಾಬ್ ಹಾಕಿ ಆ ಕಡೆಗೂ ಹಾಕಿದ್ದಾರೆ, ಈ ಕಡೆಗೂ ಹಾಕಿದ್ದಾರೆ. ನೀರು ಯಾವ ಕಡೆ ಹೋಗೋದಿದು? ಚರಂಡಿನ ಸ್ವಚ್ಛತೆ ಮಾಡೋದು. ಎಲ್ಲೂ ಹೋಗಂಗಿಲ್ಲ. ಈಗ ಮೇಲ್ಗಡೆ ಬಂದು ಯಾವ ಕಡೆ ಹೋಗುತ್ತೆ? ಇಲ್ಲ, ಈಗ ಈ ಕಡೆ ಆ ಕಡೆ ಎರಡೂ ಕಡೆ ಕಷ್ಟ ಆಗುತ್ತೆ ನೋಡಿ ಇಲ್ಲಿ. ಮೇಲಿಂದ ಬಂದಿದ್ದ ನೀರು ನೇರ ಅಲ್ಲ, ಇಲ್ಲ ಅಲ್ಲೂ ಹೋಗೋದಿಲ್ಲ. ಅಲ್ಲೂ ಎಲ್ಲ ಪೂರ್ತಿ ಚರಂಡಿ ಆಗಿದ್ದಾರೆ ಅಲ್ಲೂ ಕೂಡ. ಮತ್ತೆ ಇಲ್ಲಿ ಬಂದಿದ್ದ ನೀರಿಗೆ ಅರ್ಧ ಸ್ಲ್ಯಾಬ್ ಹಾಕಿ, ಅಲ್ಲ ಆ ಕಡೆಗೆ ಅರ್ಧ ಅಡ್ಡ ಅಡ್ಡ ಹಾಕಿದ್ದಾರೆ ಸ್ಲ್ಯಾಬ್. ಎಲ್ಲಿ ಹೋಗುತ್ತೆ ನೀರೆಲ್ಲಿ ಹೋಗುತ್ತೆ ಇಲ್ಲಿ?